ನಮ್ಮಣ್ಣ ಈ ಥರ ಅಂದ್ಕೊಂಡಿರಲಿಲ್ಲ ನಾನು. ಹಾಂ, ನಮ್ಮ ಅತ್ತಿಗೆನೇ ಬೇರೆ ಥರ ಅಂದ್ಕೊಂಡಿದ್ದೆ. ನಮ್ಮಣ್ಣ ನಮ್ಮ ಅತ್ತಿಗೆ ಎಲ್ಲರೂ ಒಂದೇ ಥರ ನೋಡು. ನಮ್ಮನ್ನೆಲ್ಲ ಬಿಟ್ಬಿಟ್ಟು ಹಾಂ ಲಕ್ಷ್ಮಿ ಅಮ್ಮನ ಮನೆಗೆ ಹೋಗೋರಲ್ಲ ಇವರು, ಸರಿನಾ? ನಂದು ಇದು ಮಾಡ್ತೀನಿ ಅಂತ ಹೇಳಿಬಿಟ್ಟು ಬೀಗರೂಟ ಮಾಡಿಸ್ತೀನಿ ಚೆನ್ನಾಗಿ ಅದ್ದೂರಿಯಾಗಿ ಹಂಗೆ ಹಿಂಗೆ ಅಂತ ಹೇಳಿ ನಾನು ಹುಡ್ಕೋ ಪ್ರಯತ್ನನೇ ಮಾಡಿಲ್ಲ ಅನ್ಸುತ್ತೆ. ನಮ್ಮನ್ನೆಲ್ಲ ಕಳಿಸ್ಬಿಟ್ಟಿದ್ರು. ಹಾಂ, ಅದಕ್ಕೇ ಏನು ಮಾಡೋಕ್ಕಾಗತ್ತೆ? ಹ್ಞೂ, ಬಂದು ಏನು ಎತ್ತ ಅಂತ ವಿಚಾರಿಸ್ಕೊಂಡು ಹೋಗೋದು ಬಿಟ್ಬಿಟ್ಟು ಅಲ್ಲಿ ಏನು ಮಾಡ್ತಾವನೋ ಏನು ಒಂದು ಗೊತ್ತಿಲ್ಲ. ಬರ್ತೀನಿ ಕಣ, ಬರ್ತೀನಿ, ನಿಂಗೆ ಮಾಡ್ತೀನಿ, ನಿಂಗೆ ಸರಿಯಾಗಿ ಮಾಡ್ತೀನಿ ತಡಿ. ಮೊದಲೇ ಅದು ಗೊತ್ತಾಗಲ್ಲ ಇದು ಗೊತ್ತಾಗಲ್ಲ ನಿನಗೆ ಅಂತ ಚೆನ್ನಾಗಿ ಬೈತಾರೆ. ಆದರೆ ಇವರು ನಮ್ಮನ್ನೇ ಬಿಟ್ಟು ಅಮ್ಮನ ಮನೆಗೆ ಹೋಗಿ ಸೇರ್ಕೊಂಡ್ಬಿಟ್ಟು ಚೆನ್ನಾಗಿ ಮಜಾ ಉಡಾಯಿಸ್ತಿರ್ಬೇಕೇನೋ ಮಜಾ. ಹ್ಞೂ, ಎಷ್ಟು ಕೊಬ್ಬಿರ್ಬೇಡ ನಮ್ಮ ಅತ್ತಿಗೆಗೆ. ಮೊದಲೇ ಪ್ರಿಯಾಗಿ ಎಲ್ಲಾರ ಸಿಕ್ಬಿಟ್ರೆ ಸಾಕು, ಹಾಂ ಅಲ್ಲೇ ಜಾಂಡ ಊರ್ಕೊಂಡು ಚೆನ್ನಾಗಿ ಜಮ್ಮ ಅಂತ ಕೂತ್ಕೊಂಡ್ಬಿಡ್ತಾಳೆ. ಆ ನಮ್ಮ ನಮಗೆ ಆ ಥರ ಇಲ್ವೇ ಇಲ್ಲ. ಏನು ನನ್ನ ಗಂಡ ಇರೋ ಮನೆ ಹಿಂಗೆ, ಅವನು ಇರೋದು ಹಿಂಗೆ ಅಂತ ನಾನೇ ಅನ್ಸರ್ಸ್ಕೊಂಡು ಹೋಗ್ತಾ ಇದ್ದೀನಿ. ಆದರೆ ಅವಳು ಮಾತ್ರ ಅಲ್ಲಿ ಇಲ್ಲಿ ಅಂತ ಟ್ರಿಪ್ಗಳು ಜೋರಾಗಿ ಹಾಕಿದ್ದಾಳೆ. ನಾವೆಲ್ಲ ಇಲ್ಲ ಅಂತ ನೆಮ್ಮದಿಗೆ ಆರಾಮಾಗಿ ಉಣ್ಕೊಂಡು ತಿನ್ಕೊಂಡು ಇರ್ಬೋದೇನೋ. ಬಿಡ್ತೀನೇನೆ ಅದಕ್ಕೆ ನಿನ್ನ ಖಂಡಿತ ಬಿಡೋದಿಲ್ಲ. ಬರ್ತೀನಿ ನಿನಗೆ ಸರಿಯಾಗಿ ಮಾಡೇ ಮಾಡ್ತೀನಿ ತಗೋ. ತಿಪ್ಪೇಸ್ವಾಮಿ ತಿಪ್ಪೇಸ್ವಾಮಿ ಎಲ್ಲಿದ್ಯಾ? ಬೇಗ ಬಾ, ಬೇಗ ಹೊಡೋಣ. ಹಾಂ, ಅವ್ರ ತಿಥಿ ಮಾಡ್ತೀನಿ ನಾನು ಬಾ. ಎಷ್ಟು ಕೊಬ್ಬಿರ್ಬೇಡ ನಮ್ಮನ್ನೆಲ್ಲ ಬಿಟ್ಟು ಅದೇನು ಮಾಡ್ತಿದ್ದಾರೋ ಎತ್ ಮಾಡ್ತಿದ್ದಾರೋ ಗೊತ್ತಿಲ್ಲ. ಅಲ್ಲಿಗೋದ್ರೆ ಎಲ್ಲ ಸರಿಯಾಗಿ ಗೊತ್ತಾಗುತ್ತೆ. ಬಾ ಬಾ, ಇನ್ನೂ ಯಾರ್ಯಾರು ಸೇರ್ಕೊಂಡಿದ್ದಾರೋ ನಾವಿಲ್ಲ ಅಂತ ಚೆನ್ನಾಗಿ ಜಮ್ಮಂತ ಆ ಏನಾದರೂ ಮಾಡ್ತಿರ್ತಾರಪ್ಪ. ಅಯ್ಯೋ ಚೈತ್ರಮ್ಮ, ಯಾಕೆ ಹಿಂಗೆ ಕಿರ್ಚ್ಕೊಂತಿದ್ಯಾ? ಆ ಏನಾಯ್ತು, ಯಾಕೆ ಹಿಂಗೆಲ್ಲ ಕೂಗಾಡ್ತಿದ್ಯಾ? ನೆಮ್ಮದಿಯಾಗಿರು, ಎಲ್ಲೋ ಕಳ್ಸಿದ್ರು, ಇವಾಗ ನೆಮ್ಮದಿಯಾಗಿ ಬಂದಿದ್ದೀವಿ ತಾನೆ. ಅಯ್ಯೋ ಆರಾಮಾಗಿರೋದು ಬಿಟ್ಬಿಟ್ಟು ಯಾಕೆ ಸುಮ್ಮನೆ ಹಿಂಗೆಲ್ಲ ಕಿರ್ಚಿ ಕೂಗಾಡ್ತಿದ್ಯಾ? ಬಾ, ಬಿಸಿ ಬಿಸಿ ಏನಾದರೂ ಮಾಡ್ತೀನಿ, ಫಸ್ಟು ಹೊಟ್ಟೆಗೆ ಹಾಕ್ಕೊಳ್ಳುವಂತೆ. ನಿಂಗೆ ಮೊದಲೇ ಹೊಟ್ಟೆ ಹಶು ತಡ್ಕೊಳಕ್ಕಾಗಲ್ಲ. ಹಾಂ, ನಿಂಗೆ ಇಷ್ಟ ಆಗಿರೋದೇ ಅಕ್ಕಿ ರೊಟ್ಟಿ ಉಚ್ಚಲ್ ಸೀತೆ ಮಾಡ್ಕೊಡ್ತೀನಿ, ಬಾ ಬಾ ಬಾ. ಹಾಂ, ಬಿಸಿ ಬಿಸಿ ಇದ್ದಾಗಲೇ ತಿನ್ಬಿಡ್ಬೋದು, ಹೊಟ್ಟೆಗೆ ಚೆಂದಾಗತ್ತೆ, ಬಾ. ಅಯ್ಯೋ ತಿಪ್ಪೇಸ್ವಾಮಿ, ಅಯ್ಯೋ ತಿಪ್ಪೇಸ್ವಾಮಿ, ಇದೆಲ್ಲ ನಿನ್ಗೆ ಗೊತ್ತಾಗಲ್ಲ, ಸುಮ್ಮನೆ ಬತ್ತಾರು. ನಿಂಗೆ ಹೇಳಿದ್ರೆ ಅರ್ಥ ಮಾಡ್ಕೊಳ್ಳಲ್ಲ ಅನ್ಸುತ್ತೆ ನೀನು. ಈಗ ಬಾ ನೀನು, ಹಾಂ ನಿಂಗೆ ಅದೆಲ್ಲ ಗೊತ್ತಾಗಲ್ಲ ನಿನಗೆ. ಅಯ್ಯೋ ಪೆದ್ದ ಪೆದ್ದ ನೀನು. ಯಾಕೆ ಚೈತ್ರ ಹೆಂಗೆಂಗೋ ಮಾತಾಡ್ತಿದ್ಯಾ? ಯಾಕಿಷ್ಟು ಕೋಪ ಬಂದಿದೆ ನಿನಗೆ? ಏನಾಯ್ತು? ಅಯ್ಯೋ ನನಗೆಂಥದ್ದು ಆಗಿಲ್ಲ, ಆಗ್ಬೇಕಾಗೋರ್ಗೆ ಆಗ್ಬೇಕು, ನಿಂಗೆ ಅದೆಲ್ಲ ಗೊತ್ತಾಗಲ್ಲ. ಬಾ ಬಾ, ಈಗ ಹೊಟ್ಟೆಗೇನು ತಿಂದದ್ ಬೇಡ, ಅಲ್ಲೇ ಲಕ್ಷ್ಮಿ ಅಮ್ಮನ ಮನೇಲಿ ರುಚಿ ರುಚಿಯಾಗಿ ಅಡುಗೆ ಮಾಡಿರ್ತಾಳೆ, ಅಲ್ಲಿ ಹೋಗಿ ಚೆನ್ನಾಗಿ ತಿನ್ನೋಣ. ನೀ ಇಲ್ಲಿ ಬೇಡ ಬಾ. ಯಾಕೆ ನಾನು ಚೆನ್ನಾಗಿ ಮಾಡಲ್ವಾ? ರುಚಿ ರುಚಿಯಾಗಿರುತ್ತೆ ಅಂತ ನೀನೇ ಹೇಳ್ತಿದ್ದೆ, ಇವಾಗ ನೋಡಿದ್ರೆ ಅಲ್ಲಿಗೆ ಹೋಗೋಣ ಬಾ ಅಂತಿದ್ಯಾ? ಅಯ್ಯೋ ಮಾರಯ್ಯ, ಬರೀ ನನ್ನ ಹತ್ರ ವಾದ ಮಾಡ್ತೀಯಲ್ಲೋ, ವಾದ ಮಾಡೋದು ಬಿಟ್ಬಿಟ್ಟು ಬಾ ನನ್ನ ಜೊತೆಗೆ. ಹಾಂ, ಅವರೆಲ್ಲ ಲಕ್ಷ್ಮಿ ಅಮ್ಮನ ಮನೆಗೆ ಹೋಗಿದಾರಂತೆ, ನನಗೆ ಅಪ್ಪ ಹೇಳಿದ್ರು, ಬಾ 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 ಬಾ. ಹೌದಾ, ಸರಿ ಆಯಿತು ಬಾ ಹೋಗೋಣ, ಇನ್ನೇನು ಮಾಡೋಕ್ಕಾಗತ್ತೆ? ನಾನು ನಿನ್ನ ಮಾತು ಕೇಳಿಲ್ಲ ಅಂದರೆ ಎಲ್ಲಿ ಬಿಡ್ತೀಯ? ಖಂಡಿತ ಬಿಡಲ್ಲ.
ಹಿಂಗೆ ಬಿಟ್ರೆ ನನ್ನನ್ನು ಹೊಡೆದು ಹಾಕ್ಬಿಡ್ತಾಳೆ ಕಣಪ್ಪು. ಹಾಂ, ಇವಳು ಹೇಳ್ದಂಗೆ ಒಂಚೂರು ಕೇಳಬೇಕು, ಇಲ್ಲ ಅಂದರೆ ಆಟೆಯ. ಹಾಂ, ಕೋಪ ಯಾಕೋ ಜಾಸ್ತಿ ಮಾಡ್ಕೊಂಡವಳೆ. ಬಿಡು ಬಿಡು, ಏನು ಮಾಡೋಕ್ಕಾಗತ್ತೆ, ಅವಳು ತಾನೇ ಇನ್ನೇನು ಮಾಡ್ತಾಳೆ. ನನ್ನ ಗಂಡನ್ ತಿನ್ನೋನು ನನ್ನ ಗಂಡನ್ ತಿನ್ನೋನು, ಎಷ್ಟು ಮಾಡಿದ್ರು ಎಷ್ಟು ಮಾಡಿದ್ರು ಆಟಿಯ ನೋಡು. ಹಾಂ, ಒಂದು ಮಾತು ಒಂದು ಮಾತು ನಾನು ಒಯ್ತಿದ್ದೀನಿ ಕಣೆ ಅಂತ ಹೇಳಿದ್ನ, ನನ್ನನ್ನು ಹುಡುಕಿಸಿದ್ನ? ಇಲ್ಲ ಇಲ್ಲ ಇಲ್ಲ. ಇವು ನೋಡಪ್ಪ, ಇವನು ಇವನ್ ದಿಮಾಕ ಏ ಹೋಗ್ಬಿಟ್ಟೊತ್ತಿಗೆ ಅದೇನು ಮಾಡ್ಕೊತಿದ್ದಾನೋ ಎತ್ ಮಾಡ್ತಿದ್ದಾನೋ ಒಂದು ಗೊತ್ತಿಲ್ವಲ್ಲ. ಸರಿಯಾ ಇವನು ಅದೇನು ಮಾಡ್ಕೊಂಡು ಸತ್ತಿದ್ದನು? ಹಾಂ, ಈ ವೇಡೈಕ್ಲು ಸೊಸೆ ಇಲ್ಲೇ ಅವೆ. ಹಾಂ, ನನ್ನ ಕೂಟನೇ ಅದೇನು ಮಾಡ್ತಿದ್ರು ಎತ್ ಮಾಡ್ತಿದ್ರು. ನನ್ನ ಮಗಳು ಬಂದಿರೋದೇನೋ ಖುಷಿನೇ, ಆದರೆ ನನ್ನ ಗಂಡನ್ ತಿನ್ನೋನು. ಹಾಂ, ನನ್ನ ಬಾಯಿಗೆ ಟಾಕ ಬತ್ತದೆ ನನಗೆ. ಹೋಗಿ ಲಕ್ಷ್ಮಿ ಅಮ್ಮನ ಮನೇಲಿ ಹೋಗಿ ಸೇರ್ಕೊಂಡವನಲ್ಲ ಸರಿಯಾ? ಹ್ಞೂ, ಬಂದೇನೆ ತಾಯಿ, ಎಲ್ಲ ಮುಗೀತಾ? ಬಾ ಓಮ. ಹೌದೌದು ಮುನಿಯಮ್ಮ, ಮನೇಲಿ ಏನಾಗೈತೋ ಎತ್ತಾಗೈತೋ ಗೊತ್ತಿಲ್ಲ, ನನ್ನ ಎಡೈಕ್ಲು ಎಲ್ಲವೇ ಏನೋ ಅದು ಗೊತ್ತಿಲ್ಲ. ಹಾಂ, ನನ್ನ ಹುಡಿಕೊಂಡು ಹೋಗಿರ್ಬೇಕೇನೋ ಅಟ್ಟಿಗೆ, ಉಂಡ್ರ ತಿಂದ್ರ ಏನು ಎತ್ತ ಅನ್ನೋದು ಗೊತ್ತಿಲ್ಲ. ನಮ್ಮ ಅತ್ತೆವ ನನ್ನನ್ನು ಹುಡುಕಿಸೇ ಇಲ್ಲ ಅನ್ಸುತ್ತೆ. ನಂಗಂತೂ ಸಾನೇ ಬೇಜಾರಾಯ್ತೈತೆ. ಹೀ ಏನು ಮಾಡೋದು ಎತ್ ಮಾಡೋದು ಒಂದು ಗೊತ್ತಾಯ್ತಲ್ಲ. ಮುನಿಯಮ್ಮ ಬಾ ಹೊರಡೋಣ ಬಿರ್ಬಿರ್ನೆ. ರೇಖಾ ರೇಖಾ ಎಲ್ಲಿದ್ಯೆ? ಬೇಗ ಬಾ ಹೊರಡೋಣ. ಇಲ್ಲೇ ಊಟ ಕುತ್ಕೊಂಡಿಯೋ ಹೆಂಗೆ ನೀನು? ಹಾಂ, ಏನು ಕತೆ? ಬಾ, ನಮಗೆ ಮನೇಲಿ ಸಾನೆ ಕೆಲಸ ಇರ್ತೈತೆ, ಇಲ್ಲೇ ಇರಬೇಡ. ಹಾಂ, ನೀನು ಇರಂಗಿರಿದ್ರೆ ಇರು ಇಲ್ಲೇ, ನಾನು ಹೋಗ್ತೀನಿ ನಾನು. ಅಯ್ಯೋ ಮಗ, ಆ ಚಿಕ್ಕ ಕೂಸು ಬಿಟ್ಬಿಟ್ಟು ಬಂದವಳೆ ಅದೆಂಗ ಒಯ್ದಳು? ನಂಗೆ ಅದೇ ಹೊಟ್ಟೋರಿತರದು. ನನ್ನ ಮಗಳು ನನ್ನ ಮನೆಗೆ ಬಂದಿರೋದೆ ಸಾನೆ ಸಂತೋಷ ಆಯ್ತಲ್ವೇ? ಮಗ ಮಗನ ಬಿಟ್ಬಿಟ್ಟು ಬಂದವಳಲ್ಲ, ಅದಕ್ಕೆ ನನಗೆ ಬೇಜಾರಾಯ್ತಿರೋದು. ಮಗ ಇರಲಿ, ಮಗನ ಜೊತೆನೇ ಅಲ್ವಾ? ಹಾಂ, ನಡ್ ನಡಿ, ಅವಳು ಕರ್ಕೊಂಡು ನಡಿ. ಅಯ್ಯೋ ಬಂದೆ ಅಕ್ಕ, ಬರ್ತಾ ಇದ್ದೀನಿ, ಬಂದೆ ಬಂದೆ. ಅಯ್ಯೋ ಏನಕ್ಕ, ನಾನು ಮಗನ್ ಬಿಟ್ಬಿಟ್ಟು ಬಂದಿದ್ದೀನಿ. ಹಾಂ, ನಾನು ಇಲ್ಲೇ ಇರ್ತೀನ. ಅಯ್ಯೋ ಹೊಟ್ಟೆ ಯಾಕೋ ಸರಿ ಇರಲಿಲ್ಲ, ಅದೇ ಹಿತ್ಲ ಕಡೆ ಹೋಗಿದೆ ಅಷ್ಟೇನಾ. ನಡ್ ನಡಿ. ಹಾಂ, ನನಗೆ ಆಲೆ ನನ್ನ ಗಂಡ ಎಲ್ಲೋಗಿದ್ದಾನೋ, ನನ್ನ ಮಗ ಏನು ಮಾಡ್ತಾಯಿತ್ತೋ, ಹಾಂ ನಮ್ಮತ್ತೆವ ಏನು ಮಾಡ್ತಿದ್ದಳು ಅಂತ ಅದೇ ಟೆನ್ಷನಲ್ಲಿ ಕೂತ್ಕೊಬಿಟ್ಟಿದೆ. ಅದೆಲ್ಲೆಲ್ಲಿ ಕತೆ ಏನೇನು ಯಾರ್ಯಾರು ಹೆಂಗೆ ಹೆಂಗಾಗಿದಾರೋ ಅದು ಗೊತ್ತಿಲ್ಲ ನಮಗೆ. ಒಳ್ಳೆ ಎಡವಟ್ಟು ತಂದಿಕ್ಬಿಟ್ಟವ್ರಲ್ಲ ನಮಗೆಲ್ಲ. ಹೌದು ಕಣೇ ಹೌದು, ಏನಾಗಿತ್ತೋ ಎತ್ತಾಗೈತೋ ಗೊತ್ತಿಲ್ಲ ಮನೆ ಕಡೆ. ನಂಗಂತೂ ದಿಗ್ಲು ಬಿದ್ದೈತೈತೆ. ಪ್ರೀತು ಜಾನು ಹಾಂ ಅವು ಏನು ಮಾಡ್ತಿದ್ದವೋ, ಒಜ್ಜಿಗೆ ಅದೆಷ್ಟು ಕಾಟ ಕೊಡ್ತಿದ್ದವೋ ಒಂದು ಗೊತ್ತಿಲ್ಲ ನೋಡು. ಮತ್ತೆ ನಂಗಂತೂ ಜಾಸ್ತಿ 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 ದಿಗ್ಲು ಬೀಳ್ತಾ ಬಿದ್ದೈತೆ. ಬಾ ಬಾ ಹೋಗಮ್ಮ, ನಡೀರಿ ಬಾ ನಡೀರಿ, ಹಿಂಗೆ ಬಿಟ್ರೆ ಸರಿ ಹೋಗಲ್ಲ. ಹಾಂ ಬಾ ಬಾ, ನಾನು ನಿಂಗವನಿಗೆ ಹೇಳಿದ್ದೀನಿ. ಹಾಂ, ನೀನೇನು ತಲೆ ಕೆಡ್ಸ್ಕೊಬೇಡ, ಮನೆ ಕಡೆ ಅವಳು ನೋಡ್ಕೋತಾಳೆ, ನಡೀರಿ ಓಮ.
ಏ ಯಾಕೆ ದುರ್ಗಾ ಅಷ್ಟೊತ್ತಿಂದ ಅಳ್ತಾನೆ ಇದೆಯಲ್ಲ, ನಿಲ್ಸೆ, ನಾವೆಲ್ಲ ಇಲ್ವಾ? ಹಾ ಅಯ್ಯೋ ಹಿಂಗೆ ಹತ್ಕೊಂಡ್ರೆ ಹೆಂಗೆ ನೀನು? ಸುಮ್ಮನಿರು, ಅಳಬೇಡ. ಹಾ ನನಗೆ ಗೊತ್ತಾಗಿರೋ ಮಟ್ಟಿಗೆ ಎಲ್ಲ ಕೇಳಿದೀವಿ. ಹಾ ನಿನ್ನ ಕುಟುಂಬದವರೆಲ್ಲ ಹೋಗಿ ಲಕ್ಷ್ಮಮ್ಮನ ಮನೇಲಿ ಇದ್ದಾರಂತೆ. ಹಾ ಅದನ್ನ ಬಿಟ್ಬಿಟ್ಟು ಎಲ್ಲ ಅವರೇ ತಾನೇ ನಿಮ್ದೇಗೆ, ನೀನು ಯಾಕೆ ಹಿಂಗೆ ಅಳ್ತಾ ಕೂತಿದ್ಯಲ್ಲ?
ಅಲ್ಲ ಕಂಡ ಜೀವ, ನನ್ನ ಗಂಡ ನನ್ನ ಗಂಡನ ಬಾಯಿಗಿಟ್ಟಾಕ ಅವನು ಅವನ ನಂಬ್ಕೊಂಡು ಆ ಮನೆಗೆ ಹೋಗಿವ್ನಿ. ಸುತ್ತಮುತ್ತ ತಡಿಕೊಂಡು ತಡಿಕೊಂಡು ಬಂದೆ, ನೋಡಿದ್ರೆ ಇಲ್ಲಿಕ್ಕೇ ಇಲ್ಲ. ಆ ಮನೆ ಹುಡುಕ್ತೀನಿ ಈ ಮನೆ ಹುಡುಕ್ತೀನಿ, ನನಗೆ ಎದ್ನೋ ಬಿದ್ದೋ ಅಂತ ಭಯ ಆಯಿತು. ಅದಕ್ಕೆ ಚಿತ್ರಲೇಖನ ಹುಡ್ಕೊಂಡು ಒಂಟು ಬಂದೆ. ನೋಡಿದ್ರೆ ಇಲ್ಲಾರ ಇರ್ತಾನೆ ನಿನ್ನ ಜೊತೆ ಕೂಟ ಅನ್ಕೊಂಡಾದ್ರೂ ಬಂದರೆ ಇಲ್ಲಿ ಇಲ್ಲಿಕ್ಕೇ ಇಲ್ಲ. ಆ ಎಲ್ಲ ನೋಡು, ಎಲ್ಲ ಹೋಗಿ ನಮ್ಮ ಅತ್ತೆ ಒಂದು ಮನೇಲಿ ಅವಳಲ್ಲ ಸರಿಯಾ, ನಮ್ಮ ಅತ್ತೆ ತಿನ್ನೋಳು. ಹಾಂ, ಇಷ್ಟೊಂದು ದೊಡ್ಡ ರಾಕ್ಷಸಿ ಅನ್ಕೊಂಡಿದ್ದಿಲ್ಲ. ಊಟ ತಿಂಡಿ ಎಲ್ಲನೂ ಟೈಮ್ ಟೈಮ್ಗೆ ಒತ್ತೊತ್ತಿಗೆ ಎಲ್ಲ ಮಾಡ್ಕೊಡ್ತೀವಿ, ಇನ್ನೇನು ರೋಗ ಅಂತ ಅವಳಿಗೆ ಎಲ್ಲ ಮಾಡಿಕೊಟ್ರು ಅದೇನು ಅಂದಂಗಿಕ್ಕಲ್ಲ ಜೀವ ಅವಳಿಗೆ.
ಸುಮಾನ ನೋಡ್ದ ಸುಮಾನನ ನನ್ನ ಹೊಟ್ಟೆ ಉರಿತೈತೆ, ನನ್ನನ್ನು ಬಿಟ್ಬಿಟ್ಟು ಒಬ್ಬರೇ ಜಮ್ಮಂತಲ್ಲಿ ಹೋಗೋರಲ್ಲ ಸರಿಯಾ?
ಸುಮ್ಕಿರು ಸುಮ್ಕಿರು, ಹಾಂ ಏನಾಗಕ್ಕಿಲ್ಲ, ನಾವೆಲ್ಲ ಹೋಯ್ತಾ ಇದ್ದೀವಲ್ಲ, ಹಾಂ ಬಿಟ್ಬಿಟ್ಟು ಬರ್ತೀವಿ ತಗೋ, ಆರಾಮಾಗಿರು. ಹಾಂ ನಮಗೂ ಅವ್ರು ನೋಡ್ದಂಗೆ ಆಯ್ತದೆ ಪಾ. ಚೈತ್ರಂದು ಮತ್ತು ತಿಪ್ಪೇಸ್ವಾಮಿದು ಬೀಗರೂಟ ಅಂತೆ. ಹಾಂ ಅವ್ರಣ್ಣ ಎಲ್ಲನೂ ಹಾಂ ಫೋನ್ ಹಚ್ಬಿಟ್ಟು ಫೋನ್ ಹಚ್ಬಿಟ್ಟು ಎಲ್ರಿಗೂ ಹೇಳವ್ರೆ ಬರೋಕ್ಕೆ. ನಿನ್ನ ಅಲ್ಲಿ ಬಿಟ್ಬಿಟ್ಟು ಇನ್ನೊಂದು ದಿನ ಅಲ್ಲಿ ತಂಗಿ ಆಮೇಲೆ ಅಲ್ಲಿ ಹೋದ್ರಾಯ್ತು. ಯಾಕೆ ಸುಮ್ಮನೆ ತಲೆ ಕೆಡ್ಸ್ಕೊತೀಯಾ? ಬಾ, ಇನ್ನೇನು ಮಾಡೋಕ್ಕದ್ದು, ನಮ್ಮ ಜೊತೆ ಇದೆಯಾ ಅಂದಮೇಲೆ ಏನೂ ಆಗಕ್ಕಿಲ್ಲ ಕಣದ ತಾಯಿ.
ರೆಡಿನಾ ಜೀವ? ಆ ದುರ್ಗಾ ಯಾಕ ಮಾತ ಹೇಳ್ತಾ ಇದೆಯಲ್ಲ? ಅಯ್ಯೋ ಸರಿಯಾದ ಹುಡುಗಿ ಕಣೆ ನೀನು, ಎಲ್ಲದಕ್ಕೂ ಗೊಳ್ಳೋ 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 ಅಂತ ಅವ್ರನ್ನ ಬಿಟ್ಬಿಟ್ಟು ಇಷ್ಟು ದಿನ ಇರ್ತಿದ್ದೆ ತಾನೆ. ಹಾಂ ನೀನು ಯಾಕೆ ಮನೇಲಿ ಯಾರು ಇಲ್ಲ ಎತ್ತಿಲ್ಲ ಅಂತ ಎದ್ರಕೊಂಡು ಸಾಯ್ತಿದ್ಯಾ? ನೋಡು ಜೀವ ಹೇಳಿಲ್ವಾ, ಎಲ್ಲರೂ ನಾನು ಆ ಮನೇಲಿ ಇದ್ದಾರಂತೆ ಆರಾಮಾಗೆ, ನೀನು ಆರಾಮಾಗಿರು. ಅದನ್ನ ಬಿಟ್ಬಿಟ್ಟು ಹಿಂಗೆ ಹೇಳೋದು, ಹೋಗ್ತಾ ದಾರಿಲಿ ತಿಂಡಿ ಪಂಡಿ ತೆಕ್ಕೊಡ್ತೀನಿ ಬಾ, ಎಷ್ಟು ದಿನ ಆಗೈತೆ ಇಬ್ರು ಕುತ್ಕೊಂಡು ಹಾಂ ತಿಂಡಿ ಪಂಡಿ ತಿನ್ಕೊಂಡು ಮಾತಾಡ್ಕೊಂಡು ಹೋಗಿದ್ದು, ಹಾಂ ಇವಾಗ ಕುತ್ಕೊಂಡು ಹೋಗುಮೆ ಬಾ. ಅಯ್ಯೋ ಹೇಳೋದು ನಿಲ್ಸು ಮೊದಲು.
ನಾನು ಅದನ್ನೇ ಹೇಳ್ತಿದ್ದೀನಿ, ಕೇಳ್ತಾನೆ ಇಲ್ಲ. ಅಷ್ಟೊತ್ತಿಂದ ಅವಳು ಚಿಕ್ಕ ಮಕ್ಳ ಥರ ಅಳ್ತಾನೆ ಕೂತಾವಳೆ, ಅವಳು ಗಂಡ ಬಿಟ್ಬಿಟ್ಟು ಹೋದ ಅಂತ. ಅಯ್ಯೋ ಸುಮ್ಕಿರು ದುರ್ಗಾ.
ಇನ್ನೇನ್ರಿ ಮತ್ತೆ ಆ ಗಡವ ಮನೆಲ್ಲಾರು ಇರ್ಬಾರ್ದಿತ್ತ? ಹಾಂ ಯಾವಾಗಲೂ ದುರ್ಗಾ ದುರ್ಗಾ ಅಂತಿರ್ತದೆ, ಇವಾಗ ನೋಡ್ತಾರೆ ದುರ್ಗನೇ ಬಿಟ್ಬಿಟ್ಟು ನಮ್ಮ ಅಜ್ಜಿ ಮನೇಲಿ ಹೋಗಿ ಒಂಟಿ ಸರ್ಕೊಂಡು ಹಾಂ ಅವರಪ್ಪ ಅವರವ್ವ ಅಂತ ಸಿಕ್ಕಿದ್ರು ಅಂತ ಸಾಕು ಅಂತ ಇವೇನು ಎಲ್ಲೋಗಿತ್ತು ಎತ್ತೋಗಿತ್ತು ಅಂತ ವಿಚಾರಿಸ್ಕೊಳ್ಳೋದು ಬಿಡಿ ಏನು. ಅಯ್ಯೋ ದೇವ್ರೆ, ಹಿಂಗಾದ್ರೆ ಹೆಂಗೆ? ನೀನಾಗಿದ್ರೆ ಇಷ್ಟೊತ್ತಲ್ಲಿ ಏನು ತಗೊಂಡು ಬಾರಿಸ್ತಿದ್ನಲ್ಲ ಹುಡಿಕೊಂಬಂದು ನಿನಗೆ ಸದ್ಯ ಇಲ್ಲೇ ಮನೆಗೆ ಬಂದಿದ್ಯಲ್ಲ ನೆಟ್ಟಿಗೆ, ನನಗದೇ ಖುಷಿ.
ಅಯ್ಯೋ ಇವಳು ನೋಡ್ದ, ಹಾಂ ನಾನು ಅವ್ನ ಬರೀ ಏನಾರ ಮಾತಾಡಿದ್ನ, ಏನಿಲ್ಲ ಇವಳು ನನ್ನ ಜುಟ್ಟು ಜನ್ವರ ಎಲ್ಲ ಇವಳು ಕೈ ಕೊಟ್ಟು ನೆಟ್ಟಿಗೆ ಹೋಗ್ಬೇಕೈತೈತೆ, ಮಳ್ರೆ ಮಾಡಿದ್ರು ಮಾಡ್ಬಿಡ್ತಾಳೆ. ಲೇ ಸಾಕು ಇವಾಗ ನನಗೆ ಬೈದಿದ್ದು, ಕರಿ ಹೋಗುಣ ಹೋಗುಮ.
ಅತ್ತೆವಾ ಅತ್ತೆವಾ ಬೇಗ ಬರ್ರಿ ಹೋಗೋಣ. ಏನ್ ರಾಮಣ್ಣಂದಿರಾ ರೆಡಿ ಆದ್ರಾ? ಬರ್ರಿ ಬರ್ರಿ ಹೋಗಮ.
ಏನಜ್ಜಿ ನೀನು ಬಂದೀಯಾ? ಈ ಯಾಕಜ್ಜಿ ಇಷ್ಟು ಮುಂದೆ ಬಂದೆ, ಏನಾಯ್ತು?
ಮತ್ತೆ ನೀನು ಬಂದೀಯಾ ಅಂತ ಕೇಳ್ತಾ ಇದೆಯಲ್ಲ, ನಿನಗೇನು ತಗೊಂಡು ನೋಡೇನ ನಾನು? ಆ ಈ ಮುದುಕಿನ ಈ ಮನೇಲಿ ಬಿಟ್ಬಿಟ್ಟು ಹೊಂಟೋಗುಮ ಅಂತ ಏನು ಹೇಳಿದ್ದೀರಾ? ಬೀಗ್ರ ಊಟಕ್ಕೆ ನನ್ನ ಕರೆದವ್ರೆ, ನಾನು ಬರ್ತೀನಿ. ಏನು ಹಾಂ ನಿಮ್ಮ ಅತ್ತೆ ಮನೆಗೇನು ಗೊತ್ತಲ್ಲ, ಗೊತ್ತಾಯ್ತಾ? ಇನ್ನೇನು ಮಾಡಕೈತೈತೆ? ಈ ಮುದುಕಿ ಒಬ್ಬಳೇ ಇರಕೈತೈತೆ ಮನೇಲಿ, ಇರ್ತೀನಿ ಲಕ್ಷ್ಮಿ ಮನೇಲುವೆ. ಆಮೇಲೆ ಅಲ್ಲಿಂದಲೇ ಬೀಗ್ರೂಟಕ್ಕೆ ಅಂತ ನೀನೇ ಹೇಳ್ತಿದ್ದೆ, ಕೇಳಿಸ್ಕೊಂಡೆ ಒಂಟ ಬಂದಿದ್ದು. ನಡಿಲ್ಲ ಬಾಯಿ ಮುಚ್ಕೊಂಡು ಬೇಗ ನಿಮ್ಮ ಅವ್ವನ ಬರ ಕೇಳು, ನಮ್ಮ ಮುಂದೆ ಹೋಯ್ತಾ ಇರ್ತೀನಿ ಅಂದ್ಬಿಡ್ತಾನೆ ಯಾವಾಗ್ಲೂ. ಏ ಸರಿ ಆಗವನೇ. ನಿಮ್ಮ ಅಜ್ಜಿನ ಆ ಈ ಅರ್ಥ ಮಾಡ್ಕೊಳ್ಳೋದು ಸಾನೇ ಕಷ್ಟ ಐತೆ. ನಡ್ ನಡಿ. ಆ ಇದೇ ಮಾತು ನಾನು ಕೇಳ್ಬಿಟ್ಟಿದ್ರೆ ನನ್ನನ್ನು ತಿಥಿ ಮಾಡ್ಬಿಡ್ತಿದ್ಲೇನೋ ಗೊತ್ತಿಲ್ಲ. ನಡೀರಿ ಹೋಗುಮ, ಹಾಂ ಟೈಮ್ ಐತೈತೆ, ಏನಾಗೈತೆ ಎತ್ತಾಗೈತೆ ಅಲ್ಲಿ ಗೊತ್ತಿಲ್ಲ. ಬಾ ಬಾ ಹೋಗುಮ. ಬಂದ್ರವ ಎಲ್ಲ ಇತ್ಲ ಕೆಲಸ ಪತ್ಲ ಕೆಲಸ ಎಲ್ಲ ಮುಗಿಸ್ಬಿಟ್ಟು ಬಂದಿದ್ದೀನಿ. ಪಕ್ಕದ ಮನೆ ಅಕ್ಕನಿಗೂ ಹೇಳಿದ್ದೀನಿ ಹೊಸೆ ನೋಡ್ಕೊಳ್ಳಿ ಅಂತ. ಹಾಂ ಏನು ತಲೆ ಕೆಡಿಸ್ಕೊಳ್ಳೋದಿಲ್ಲ, ಎಲ್ಲ ಹಾಕೊಂಡಿದ್ರೆ ಬಿ ಬಾಗ್ಲುಗಳೆಲ್ಲ ಬೀಗ ಹಾಕೊಂಡು ಬರ್ರವ, ಹೊಂಟೋಗೋಣ. ಬಸ್ ಒಂಟು ಗಂಟೆ ಹೋದದು, ಹೊಂಟೋಗೋಣ ಬರ್ರಿ. ಸರಿ ನಡೀರಿ ಅತ್ತವ, ಟೈಮ್ ಬೇರೆ ಆಯ್ತೈತೆ. ಇದ್ಯಾಕ್ಲ ಮಗ ಬಾಯ್ ತೆಕ್ಕೊಂಡು ನಿಂತಿದೆಯಲ್ಲ, ಏನಾಯ್ತು? ನಡಿ ನಡಿ ಟೈಮ್ ಆಯ್ತೈತೆ. ಹಾಂ ಸರಿಯೂ ಹೋಯ್ತು. ಮುಂದುವರಿತದೆ ಫ್ರೆಂಡ್ಸ್. ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. Thank you.